ಸ್ನೇಹಿತರೆ, ಸರಿಗಮಪ ಎಂಬ ರಿಯಾಲಿಟಿ ಶೋನ ಮೂಲಕ ಅದು ಎಲ್ಲೋ ಕುರಿ ಕಾಯುತ್ತಿದ್ದಂತಹ ಒಬ್ಬ ಹಳ್ಳಿ ಹೈದ ಸರಿಗಮಪ ಎಂಬ ಒಂದು ರಿಯಾಲಿಟಿ ಶೋಗೆ ಬಂದ್ರೆ ಯಾವ ರೀತಿಯಾಗಿ ಆತನ ಕ್ರೇಜ್ ಇರುತ್ತೆ ಅನ್ನೋದು ಹನುಮಂತನ ವಿಷಯದಲ್ಲಿ ಸಾಬೀತಾಯಿತು. ಸರಿಗಮಪ ಎಂಬ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುವುದಷ್ಟೇ ಅಲ್ಲದೆ ಅಲ್ಲಿ ರನ್ನರ್ ಅಪ್ ಆಗಿ ಹೊರಬರ್ತಾನೆ. ಅಲ್ಲಿಂದ ಹನುಮಂತನ ಲಕ್ಕೆ ಬದಲಾಗಿ ಹೋಗುತ್ತೆ. ಅದು ಆದ ನಂತರ ಸಾಲು ಸಾಲು ಅವಕಾಶಗಳು ಹನುಮಂತನ ಮನೆ ಬಾಗಿಲಿಗೆ ಬರುತ್ತವೆ. ಅದು ಅಲ್ಲದೆ ಸಾಕಷ್ಟು ಕಾರ್ಯಕ್ರಮಗಳಿಗೆ, ಜಾತ್ರೆಗೆ, ಮದುವೆ ಫಂಕ್ಷನ್ಗಳಿಗೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಹನುಮಂತ ಹೋಗಿ ಆಡಲು ಶುರು ಮಾಡುತ್ತಾನೆ. ಸ್ನೇಹಿತರೆ, ಸರಿಗಮಪ ಎಂಬ ವೇದಿಕೆಯ ಮೂಲಕ ಹನುಮಂತನಿಗೆ ಒಂದು ಜೀವನ ಸಿಕ್ತು. ಅದು ಆದ ನಂತರ ನೆಕ್ಸ್ಟ್ ಸೀಸನ್ ಬರೋಷ್ಟರಲ್ಲಿ ಹನುಮಂತನ ಕ್ರೇಜ್ ಒಂದು ಮಟ್ಟಿಗೆ ಕಡಿಮೆ ಆಗಿತ್ತು. ಇದು ಎಲ್ಲ ಆದ ನಂತರವೂ ಸಹಿತ ಹನುಮಂತ ಸಾಕಷ್ಟು ಪ್ರೋಗ್ರಾಂಗಳಿಗೆ ಹೋಗ್ತಿದ್ದ ಬರ್ತಿದ್ದ. ಈ ರೀತಿ ಇರುವಂತಹ ಹನುಮಂತನಿಗೆ ಬಿಗ್ ಬಾಸ್ ಕಡೆಯಿಂದ ಒಂದು ಅವಕಾಶ ಬರುತ್ತದೆ. ಬಿಗ್ ಬಾಸ್ ಕಡೆಯಿಂದ ಅವಕಾಶ ಬರುತ್ತಿದ್ದಂತೆ ಹನುಮಂತ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾನೆ. ಸ್ನೇಹಿತರೆ, ಹನುಮಂತ ಬಿಗ್ ಬಾಸ್ಗೆ ಎಂಟ್ರಿ ಕೊಡುವ ಮೂಲಕ ಒಂದು ಮಾತನ್ನ ಹೇಳಿ ಬರ್ತಾನೆ. ಈ ವರ್ಷ ಕಿಚ್ಚ ಸುದೀಪ್ ಸರ್ ಫೈನಲ್ ಆಗಿ ನಡೆಸ್ತೀರಿ ಎಂಬ ಮಾತುಗಳು ಹೆಚ್ಚಾಗಿ ಕೇಳಿ ಬರ್ತಿದ್ದಾವೆ. ಅದಕ್ಕೋಸ್ಕರ ನೀವಿರೋಷ್ಟ್ರಲ್ಲೇ ನಾನು ಬಿಗ್ ಬಾಸ್ ಬಂದು ಹೋಗ್ಬೇಕು ಅನ್ನೋದು ನನ್ನ ಆಸೆ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಾನೆ. ಸ್ನೇಹಿತರೆ, ಹನುಮಂತ ಒಂದು ತಿಂಗಳ ಆದ ನಂತರ ಬಂದಿರ್ತಾನೆ. ನಿಮ್ಗೆ ಗೊತ್ತಿದ್ದೇ ಇರುತ್ತೆ, lawyer jagadish ಮತ್ತು ರಂಜಿತ್ ಇಬ್ರು ಮನೆಯಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ನಂತರ ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಬಿಗ್ ಬಾಸ್ ಮನೆಗೆ ಕಾಲಿಡಬೇಕಾಗಿರುತ್ತೆ ಯಾರಾದರೂ. ಅಂತಹ ಸಂದರ್ಭದಲ್ಲಿಯೇ ಯಾರಾದರೂ ಉತ್ತಮವಾದಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೋಬೇಕು ಎಂಬ ಪ್ರಶ್ನೆ ಬಂದಾಗ ಬಿಗ್ ಬಾಸ್ ಮನೆಗೆ ಸೂಕ್ತವಾದಂತಹ ವ್ಯಕ್ತಿ ಸಿಗ್ತಾನೆ, ಅದುವೇ ಬಿಗ್ ಬಾಸ್ ಮನೆಯ ಹನುಮಂತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಹನುಮಂತ ಬರುವವರೆಗೂ ಸಹಿತ ನಾವು ಬಿಗ್ ಬಾಸ್ ಅನ್ನ ನೋಡುತ್ತಿದ್ದಂತಹ ವೇನೇ ಬೇರೆ ಆಗಿತ್ತು. ಆದರೆ ಬಿಗ್ ಬಾಸ್ ಮನೆಗೆ ಹನುಮಂತ ಬಂದ ನಂತರ ಅಲ್ಲಿ ಕಾಮಿಡಿ ಚಾಲುವಾಯಿತು. ಬಿಗ್ ಬಾಸ್ ಮನೆಯಲ್ಲಿ ಬರೀ ಗಲಾಟೆಗಳನ್ನೇ ಕೇಳುತ್ತಿದ್ದ ನಮಗೆ ಸಮಾಜಕ್ಕೆ ಉತ್ತಮವಾದಂತಹ ಮೆಸೇಜ್ ಕೊಡುವಂತಹ ಹಾಡುಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಬಂದ ನಂತರ ಕೇಳೋಕೆ ಸ್ಟಾರ್ಟ್ ಆಯ್ತು. ಸ್ನೇಹಿತರೆ, ಇದು ಆಗುತ್ತಿದ್ದಂತೆಯೇ ನಮ್ಮ ಜನಗಳಿಗೆ ಹನುಮಂತನ ಮೇಲೆ ಇಲ್ಲಿಲ್ಲದ ಪ್ರೀತಿ ಬರಲು ಸ್ಟಾರ್ಟ್ ಆಯಿತು. ಹನುಮಂತನ ಮುಗ್ಧತೆಗೆ ಮತ್ತು ಹನುಮಂತನ ನಿಷ್ಕಲ್ಮಶವಾದ ಮನಸ್ಸಿಗೆ ನಮ್ಮ ಇಡೀ ಕರ್ನಾಟಕದ ಜನತೆ ಮನಸ್ಸೋತಿದ್ರು. ಪ್ರತಿಯೊಂದು ಹಾಡು ಸಹಿತ, ಪ್ರತಿಯೊಂದು ಮಾತು ಸಹಿತ ಸಮಾಜಕ್ಕೆ ಏನಾದರೂ ಒಂದು ರೀತಿಯಲ್ಲಿ ಮೆಸೇಜ್ ತಲುಪುವಂತಹ ರೀತಿಯಾಗಿರುತ್ತಿತ್ತು. ಆತ ಹಾಡಿನ ಮೂಲಕವೇ ಸಮಾಜಕ್ಕೆ ಏನು ಕೊಡಬೇಕು, ಏನಿಲ್ಲ, ಯಾರಿಗೆ ಏನ್ ಹೇಳ್ಬೇಕು ಅದನ್ನ ಹಾಡಿನ ಮೂಲಕವೇ ಹೇಳ್ತಿದ್ದ. ಇದನ್ನ ನಮ್ಮ ಜನಗಳು ಕೇಳುತ್ತಿದ್ದಂತೆಯೇ ಹನುಮಂತನಿಗೆ ಒಂದು ಹೊಸ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸ್ನೇಹಿತರೆ, ಇದರೆಲ್ಲದರ ನಡುವೆ ಹನುಮಂತನನ್ನ ಫೈನಲ್ಗೆ ಕರ್ಕೊಂಡ್ ಬರ್ತಾರೆ ನಮ್ಮ ಜನಗಳು. ಫೈನಲ್ಗೆ ಕರ್ಕೊಂಡ್ ಬರೋದಷ್ಟೇ ಅಲ್ಲ, ಬಿಗ್ ಬಾಸ್ ನ ಕಪ್ ನ ಗೆಲ್ತಾನೆ ಹನುಮಂತ. ಸ್ನೇಹಿತರೆ, ಬಿಗ್ ಬಾಸ್ ನ ಕಪ್ ಗೆದ್ದ ನಂತರ ಹನುಮಂತನ ಕ್ರೇಜ್ ಯಾವ ರೇಂಜ್ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಅದು ದೊಡ್ಡ ಮಟ್ಟಿಗೆ ಕ್ರೇಜು. ಹನುಮಂತ ಎಲ್ಲಿ ಹೋದ್ರೂ ಸಹಿತ ಆತನ ಬಗ್ಗೆ ಮಾಹಿತಿಗಳು ಇಡೀ ಸೋಶಿಯಲ್ ಮೀಡಿಯಾದಲ್ಲೆಲ್ಲ ಪೂರ್ತಿ ಹರಿದಾಡ್ತಿದ್ವು. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಗೆದ್ದ ನಂತರ ಬಿಗ್ ಬಾಸ್ ಮನೆಯಿಂದ ಹನುಮಂತ ಊರಿಗೆ ಹೋಗುವಷ್ಟರಲ್ಲಿಯೇ ಸಾಕಷ್ಟು ನ್ಯೂಸ್ ಚಾನೆಲ್ಗಳಾಗಲಿ ಮತ್ತು ಸಾಕಷ್ಟು ಕ್ರಿಯೇಟರ್ಸ್ಗಳಾಗಲಿ ಹನುಮಂತನ ಮನೆಯ ಬಾಗಿಲಿಗೆ ಹೋಗಿದ್ರು. ಅಷ್ಟು ದೊಡ್ಡ ಮಟ್ಟಿಗೆ ಹನುಮಂತನ ಕ್ರೇಜ್ ಸ್ಟಾರ್ಟ್ ಆಗಿತ್ತು. ಸ್ನೇಹಿತರೆ, ಇದರೆಲ್ಲದರ ಜೊತೆಗೆ ಅಲ್ಲಿ ಹನುಮಂತ ಕಪ್ ಗೆದ್ಕೊಂಡು ಊರಿಗೆ ಹೋಗಿದ್ದ. ಇಡೀ ಊರಲ್ಲೆಲ್ಲ ಹನುಮಂತನದ್ದೇ ಸಂಭ್ರಮ, ಹನುಮಂತನದ್ದೇ ಜಾತ್ರೆ. ಇಷ್ಟೆಲ್ಲ ಕ್ರೇಜ್ ಇದ್ದಂತಹ ಹನುಮಂತ ನಿಮಗೆ ಗೊತ್ತಿದ್ದೇ ಇರಬಹುದು, ಕೆಲವೊಂದಿಷ್ಟು ತಿಂಗಳಿಂದ ಹನುಮಂತ ಯಾವುದೇ ಸೋಶಿಯಲ್ ಮೀಡಿಯಾದಲ್ಲಿ ಸರಿಯಾಗಿ ಕಾಣ್ತಿಲ್ಲ. ಇನ್ಯಾವುದೇ ರೀತಿಯಾದಂತಹ ನ್ಯೂಸ್ ಚಾನೆಲ್ಗಳಲ್ಲಾಗಲಿ, ಇನ್ಯಾವುದೇ ರೀತಿಯಾದಂತಹ ರಿಯಾಲಿಟಿ ಶೋಗಳಲ್ಲಾಗಲಿ ಅಷ್ಟಾಗಿ ಕಂಡು ಬರುತ್ತಿಲ್ಲ. ಇವಾಗ ತಾನೇ ರೀಸೆಂಟ್ ಆಗಿ ಬಿಗ್ ಬಾಸ್ ಮನೆಯ ಹನುಮಂತನ ಜೊತೆಗೆ ಧನ್ರಾಜ್ ಅವರು ಕೆಲವೊಂದಿಷ್ಟು ಕಾಮಿಡಿ ವಿಡಿಯೋಗಳನ್ನ ಮಾಡಿ ಹಾಕಿರ್ತಾರೆ. ಅಲ್ಲಿ ನಾವು ಅವರನ್ನ ನೋಡ್ಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಯಾವುದೇ ರೀತಿಯಾದಂತಹ ರಿಯಾಲಿಟಿ ಶೋಗಳಲ್ಲಾಗಿರ್ಬೋದು, ಇನ್ಯಾವುದೇ ರೀತಿಯಾದಂತಹ ಕಾರ್ಯಕ್ರಮದಲ್ಲಾಗಲಿ, ಇನ್ಯಾವುದೇ ರೀತಿಯಾದಂತಹ ನ್ಯೂಸ್ ಚಾನೆಲ್ಗಳಲ್ಲಾಗಲಿ ಹನುಮಂತನ ಬಗ್ಗೆ ಮಾಹಿತಿಗಳು ಕಡಿಮೆ ಆಗ್ತಾನೆ ಬಂದವು. ಸ್ನೇಹಿತರೆ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಕಪ್ ಗೆದ್ದ ನಂತರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರುವಷ್ಟರಲ್ಲಿ ಒಂದು ರಿಯಾಲಿಟಿ ಶೋ ಹನುಮಂತನನ್ನ ಕಾಯ್ತಿತ್ತು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಹನುಮಂತನಿಗೆ ಸಾಕಷ್ಟು ಕಾರ್ಯಕ್ರಮಗಳು ಬಂದವು. ಆ ಕಾರ್ಯಕ್ರಮಗಳ ನಡುವೆ ಈ ರಿಯಾಲಿಟಿ ಶೋನ ಬಿಡಬೇಕಾಯ್ತು. ಅದು ಆದ ನಂತರ ಅಷ್ಟೊಂದಾಗಿ ನಾವು ಯಾವುದೇ ರಿಯಾಲಿಟಿ ಶೋಗಳಲ್ಲಿ ಹನುಮಂತನನ್ನ ಕಾಣಲಿಲ್ಲ. ಸ್ನೇಹಿತರೆ, ಇದು ಹನುಮಂತನ ವಿಷಯದಲ್ಲಿ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಬರ್ತಾರೆ ಅವ್ರದ್ದು ಹತ್ತತ್ರ ಒಂದು 3 ತಿಂಗಳವರೆಗೂ ಕ್ರೇಜ್ ಕಡಿಮೆನೇ ಆಗಲ್ಲ. 3 ತಿಂಗಳು ಆಗ್ತಾ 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 ಅವರ ಕ್ರೇಜ್ ಕಡಿಮೆ ಆಗ್ತಾ ಬರುತ್ತೆ. ಅದು ಏನಾದ್ರೂ ವರ್ಷ ಕಳೀತಂತಂದ್ರೆ ಇನ್ನೊಂದು ಬಿಗ್ ಬಾಸ್ ಸೀಸನ್ ಪ್ರಾರಂಭವಾಯ್ತು ಅಂತಂದ್ರೆ ಅಲ್ಲಿಗೆ ಅವರ ಕ್ರೇಜ್ ಪೂರ್ತಿ ಖತಮ್ ಆಯ್ತು ಅಂತ ತಿಳ್ಕೊಬೇಕು. ಏಕೆಂದ್ರೆ ಇದು ಸೀಸನ್ ನಾವು 12ನೇ ಸೀಸನ್ ಏನ್ ನೋಡ್ತಿದೀವಲ್ಲ, ಉಳಿದ 11 ಸೀಸನ್ ಗಳಿಂದ ಯಾರ್ಯಾರು ಗೆದ್ಕೊಂಡ್ ಬಂದಿದಾರಲ್ಲ ಅವರ ಕ್ರೇಜ್ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿತ್ತು ಅದಕ್ಕಿಂತ ಹೊರಗಡೆ ಬಂದ ನಂತರ 1000% ಕಡಿಮೆ ಆಗಿರುತ್ತೆ. ಅದು ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಹನುಮಂತನಿಗೂ ಸಹಿತ ಅನ್ವಯಿಸಿತು. ನೀವು ಇವಾಗ ನೋಡ್ತಾನೆ ಇರಬಹುದು, ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಹನುಮಂತನ ಕ್ರೇಜು ಅಷ್ಟಾಗಿ ಹೊರಗಡೆ ಇಲ್ಲ. ಸ್ನೇಹಿತರೆ, ಬಿಗ್ ಬಾಸ್ ಎಂಬ ಒಂದು ಕಾರ್ಯಕ್ರಮ ನೀವು ನೋಡುವವರೆಗೂ ಯಾರನ್ನ ನೀವು ನೋಡಿ ಇಷ್ಟಪಡ್ತೀರಿ, ಯಾರನ್ನ ನೀವು ಪ್ರೋತ್ಸಾಹಿಸ್ತೀರಿ ಅಂತವರ ಕ್ರೇಜ್ ಜಾಸ್ತಿ ಆಗ್ತಾನೆ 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 ಹೋಗುತ್ತೆ. ಆದ್ರೆ ಬಿಗ್ ಬಾಸ್ ಮುಗಿದ ನಂತರ ಅವರ ಕ್ರೇಜ್ ಕಡಿಮೆ ಆಗುತ್ತೆ ಅನ್ನೋದು ಮಾತ್ರ 100ಕ್ಕೆ 100% ಸತ್ಯ. ಇದಕ್ಕೆ ಕಾರಣವೇ ಸೋಶಿಯಲ್ ಮೀಡಿಯಾ. ಸ್ನೇಹಿತರೆ, ಅವರು ಬಿಗ್ ಬಾಸ್ ಮನೆಯಲ್ಲಿರಲಿ, ಬಿಗ್ ಬಾಸ್ ಮನೆಯಿಂದ ಕಪ್ ಗೆದ್ದ ನಂತರ ಅವರ ಸಾಕಷ್ಟು ವಿಡಿಯೋಗಳು ಸೋಶಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರ್ತವೆ. ಎಲ್ಲಿ ನೋಡಿದ್ರು ಅವರ ಹೆಸರೇ ಕೇಳ್ತಿರುತ್ತೆ. ಆದ್ರೆ ಅದು ತುಂಬಾ ದಿನ ಇರಲ್ಲ, ಅದು ಬರ್ತಾ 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 ಕಡಿಮೆ ಆಗ್ತಾ ಬರುತ್ತೆ. ಅದು ಇನ್ನೊಂದು ಸೀಸನ್ ಬರೋ ಅಷ್ಟರಲ್ಲಿ ಅವರ ಕ್ರೇಜ್ ಪೂರ್ತಿ ಕಡಿಮೆ ಆಗಿ ಹೋಗುತ್ತೆ. ಇವಾಗ ಬಿಗ್ ಬಾಸ್ ಮನೆಯ ಹನುಮಂತನ ಕ್ರೇಜು ಸಹಿತ ಕಡಿಮೆ ಆಗಿದೆ ಅನ್ಸುತ್ತೆ. ಬಿಗ್ ಬಾಸ್ ಮನೆಯ ಹನುಮಂತ ಸೋಶಿಯಲ್ ಮೀಡಿಯಾದಿಂದ ಕಾಣೆ ಆಗಿದ್ದಾನೆ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ರೀಲ್ಸ್ ಮಾಡ್ಕೊಂಡು ಕಾಮಿಡಿ ವಿಡಿಯೋಗಳನ್ನ ಮಾಡ್ಕೊಂಡು ಇವಾಗ ಇವಾಗ ಮತ್ತೆ ಕಾಣ್ತಿದ್ದಾನೆ. ಆದರೆ ಹನುಮಂತನನ್ನ ಹೊರತುಪಡಿಸುವ ಸಹಿತ ಹಿಂದೆ ಸಾಕಷ್ಟು ಬಿಗ್ ಬಾಸ್ ಸೀಸನ್ಗಳು ನಡೆದಿದ್ದಾವಲ್ಲ, ಅವುಗಳ ವಿನ್ನರ್ ಸಹಿತ ನಮಗೆ ಅಷ್ಟಾಗಿ ಇವಾಗ ಯಾರು ಅಂತಾನೆ ಸಹಿತ ಗೊತ್ತಿರಲ್ಲ. ಮೊದಲನೇ ಸೀಸನ್ ನಿಂದ 11ನೇ ಸೀಸನ್ ವರೆಗೂ ಬಿಗ್ ಬಾಸ್ ನ ಎಷ್ಟು ಜನ ಗೆದ್ದಿದ್ದಾರೆ, ಅವರ ಹೆಸರು ಏನು ಅಂತ ನಾವು ಕೇಳಿದ್ರೆ ನಮ್ಮಲ್ಲಿ 90% ಜನಕ್ಕೆ ಯಾವ್ಯಾವ ಸೀಸನ್ ನಲ್ಲಿ ಯಾರ್ಯಾರು ಬಿಗ್ ಬಾಸ್ ನ ಕಪ್ ಗೆದ್ದಿದ್ದಾರೆ ಅನ್ನೋದು ಮರ್ತೋಗಿರುತ್ತೆ. ಸ್ನೇಹಿತರೆ, ಈ ಮಾಹಿತಿಯ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತದೆ? ಇವಾಗ ಕ್ರೇಜ್ ಕಡಿಮೆ ಆಗಿದೆನೋ ಇಲ್ಲ ಹನುಮಂತನದ್ದು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಗೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.